ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಫೆಬ್ರವರಿ 2025ರ ಮೇಷರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಪ್ರತಿ ತಿಂಗಳು ನಾನು ನಿಮ್ಮ ಮುಂದೆ ಬರೋದಿಲ್ಲ. ಕಾರಣ ಏನು ಅಂತಂದರೆ, ಏನಾದರೂ ಒಂದಷ್ಟು ವಿಷಯ ಕೊಟ್ಟರೆ ಅದು ಯೂಸ್ಫುಲ್ ಆಗಿರಬೇಕು, ನಿಮಗೆ ನನ್ನ ವಿಡಿಯೋದಿಂದ ಒಂದಷ್ಟು ಹೆಲ್ಪ್ ಆಗಬೇಕು. ಬರೇ ವಿಷಯ ನಿಮಗೆ ವಿಡಿಯೋ ಕೊಡಬೇಕು ಅನ್ನುವಂತಹ ಕಾರಣಕ್ಕೋ ಅಥವಾ ಇನ್ನೊಂದೇನೋ ಹಣ ಮಾಡಬೇಕು ಅನ್ನುವಂತಹ ಕಾರಣಕ್ಕೋ ನಿಮ್ಮ ಮುಂದೆ ನಾನು ಬರೋದೇ ಇಲ್ಲ. ಅದರ ಅವಶ್ಯಕತೆ ಕೂಡ ಇಲ್ಲ. ಕೊಟ್ಟಂತಹ ವಿಷಯಗಳು ನಿಮಗೆ ಸದುಪಯೋಗ ಆಗಬೇಕು. ಹಾಗಾಗಿ ಇವಾಗ 2025 ಪ್ರತಿ ತಿಂಗಳು ಗುರುಗಳು ಬಂದಾಗ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ನನಗಂತೂ ಒಳ್ಳೇದಾಗಿಲ್ಲ. ತುಂಬ ಜನರಿಗೆ ಈ ಒಂದಷ್ಟು ಪ್ರಶ್ನೆ ಇದೆ. ಪ್ರಾರಂಭದಲ್ಲಿ ಈ ಡಿಸಿಷನ್ ಬರೋದು ಬೇಡ. ಫೆಬ್ರವರಿ 2025 ಮೇಷರಾಶಿಯ ಗ್ರಹಸ್ಥಿತಿಗಳನ್ನ ನೋಡಿ, ಯಾಕೆ ಈ ಮಾಸ ಅಥವಾ ಈ ತಿಂಗಳು ನೀವು ಈ ಭವಿಷ್ಯವನ್ನು ನೋಡಲೇಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸ್ತೇನೆ. ನೋಡಿ, ಗ್ರಹಸ್ಥಿತಿ ಗುರು ದ್ವಿತೀಯದಲ್ಲಿ, ಕುಜ ತೃತೀಯದಲ್ಲಿ, ಕೇತು ಷಷ್ಟಮದಲ್ಲಿ, ಸೂರ್ಯ 10ನೇ ಮನೆಯಿಂದ 11ನೇ ಮನೆಗೆ, ದಶಮದಿಂದ ಏಕಾದಶಿ ಶುಭ ಸ್ಥಾನಕ್ಕೆ, ಬುಧ ಪ್ರಾರಂಭದಲ್ಲಿ ದಶಮದಲ್ಲಿದ್ದಂಥವನು ನಂತರದಲ್ಲಿ ಏಕಾದಶಿಯಿಂದ ದ್ವಾದಶಿ ಕೊಟ್ಟು ಹೋಗ್ತಾನೆ. ಶನಿ ಏಕಾದಶಿ ಶುಭ ಸ್ಥಾನದಲ್ಲಿ, ಶುಕ್ರ ರಾಹು 12ನೇ ಮನೆಯಲ್ಲಿ ವ್ಯಯಸ್ಥಾನದಲ್ಲಿ. ಈ ಗ್ರಹಸ್ಥಿತಿ ಇದರ ಆಧಾರದ ಮೇಲೆ ಮೇಷರಾಶಿಯನ್ನು ಪ್ರಿಡಿಕ್ಟ್ ಮಾಡಬೇಕು. ಪ್ರತಿ ತಿಂಗಳು ಒಳ್ಳೇದಾಗತ್ತೆ ಅಂತ ಹೇಳಿದಾಗ ನಿಮಗೊಂದು ಆಸೆ, ಏನೋ ಒಳ್ಳೇದಾಗತ್ತೆ ಈ ತಿಂಗಳು ಅನ್ನುವಂಥದ್ದು. ಬಟ್ ನಿಮಗೆ ಅಲ್ಲಿ ಸಿಗದೇ ಇರ್ಬೋದು. ಅದಕ್ಕೆ ಕಾರಣ ನಿಮ್ಮ ಗ್ರಹಸ್ಥಿತಿಗಳು. ನಾವು ಕೊನೆಯಲ್ಲಿ ಒಂದು ಮೆನ್ಷನ್ ಮಾಡಿರ್ತೇವೆ. ನಿಮ್ಮ ಗ್ರಹಸ್ಥಿತಿ, ಜಾತಕ, ದಶಾಭುಕ್ತಿಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅಷ್ಟಕ ವರ್ಗದ ಪ್ರಕಾರ ಇದು ಗೋಚಾರ ಫಲ ಅಂತ ಹೇಳಿರ್ತೇವೆ. ಆದರೆ ಈ ತಿಂಗಳು ನಾನು ನಿಮಗೊಂದು ಭರವಸೆಯನ್ನು ಕೊಡ್ತೇನೆ, ಹೇಳಿರ್ತಕ್ಕಂಥದ್ದು 100ಕ್ಕೆ 100ರಷ್ಟು ನಡೆಯುತ್ತೆ. ನಾನು ಹೇಳಿದಂತಹ ಫಲ ನಿಮಗೆ ಸಿಗಬೇಕು, ನಿಮಗದರ ಪರಾಮರ್ಶೆ ಆಗಬೇಕು ಅಂತಂದರೆ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಅಂತ ಒಂದು ದೇವಸ್ಥಾನ ಇದೆ ಬೆಂಗಳೂರಿನ ಮಾದಾಪುರದಲ್ಲಿ. ಅಲ್ಲಿಗೆ ಡೈರೆಕ್ಟಾಗಿ ಬನ್ನಿ. ಉಚಿತವಾದಂತಹ ಭವಿಷ್ಯ ಜ್ಯೋತಿಷ್ಯ ಸಲಹೆ ಮಾತ್ರ ಉಚಿತ. ಹಾಗಂತ ಯಾವಾಗ ಬೇಕಾದ್ರೂ ಬರೋಕ್ಕಾಗೋದಿಲ್ಲ. ಫೋನ್ ಮಾಡಿಕೊಂಡು ಗುರುಗಳೇ ನಾನು ಬರಬಹುದಾ ಅಂತ ಕೇಳಿಕೊಂಡು ವಾರದಲ್ಲಿ 5 ದಿನ, ಭಾನುವಾರದಿಂದ ಗುರುವಾರದವರೆಗೆ, ಅಂದರೆ ಶುಕ್ರವಾರ ಶನಿವಾರ ಅವೈಲೇಬಲ್ ಇರೋದಿಲ್ಲ, ಭಾನುವಾರದಿಂದ ಗುರುವಾರದವರೆಗೆ ಅವೈಲೇಬಲ್ ಇರ್ತೀವಿ. ಇಲ್ಲಿ ಬರುವ ಮುಂಚೆ ಫೋನ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಬನ್ನಿ. ಈ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬಂದರೆ ಹೆಸರೇ ಹೇಳುವ ಹಾಗೆ ಭವಿಷ್ಯ ಅಂದ್ರೆ ಗಣಪತಿ ಜ್ಯೋತಿಷ್ಯ ಹೇಳ್ತಾನ ಅಂದ್ರೆ ಇಲ್ಲ, ಅದು ಗಣಪತಿಯ ರೂಪ. ವಿದ್ಯಾ ಗಣಪತಿ, ರಕ್ಷಾ ಗಣಪತಿ, ಮೋದಕ ಗಣಪತಿ ಹೀಗೆಲ್ಲ ಇರುವ ಹಾಗೆ ವಿದ್ಯಾ ಗಣಪತಿ ಅಂದ್ರೆ ಗಣಪತಿ ಸ್ಕೂಲ್ಗೆ ಹೋಗ್ತಾನೆ ಅಂತ ಅರ್ಥವಾ? ಹಾಗಲ್ಲ, ಅವನು ವಿದ್ಯೆಗೆ ಅಧಿಪತಿ ಅಥವಾ ವಿದ್ಯೆಯನ್ನು ಕೊಡ್ತಾನೆ, ಹಾಗಾಗಿ ವಿದ್ಯಾ ಗಣಪತಿ ಅನ್ನುವಂಥ ರೀತಿಯಲ್ಲಿ. ಅದೇ ರೀತಿಯಾಗಿ ಇಲ್ಲಿ ಭವಿಷ್ಯ ಮಹಾಗಣಪತಿ ಉತ್ತಮವಾದಂತಹ ಭವಿಷ್ಯವನ್ನು ರೂಪ ಮಾಡುತ್ತ ಅಂದ್ರೆ ರೂಪಿಸ್ತಾನೆ ಭಗವಂತ ಅನ್ನುವುದಾಗಿ. ಇಲ್ಲಿ ಜಲಪ್ರಶ್ನೆ ಅನ್ನುವಂಥದ್ದಾಗಿ ಬಹಳ ವಿಶೇಷವಾದಂತಹ ಪ್ರಶ್ನೆಶಾಸ್ತ್ರ ಇದೆ. ಅದೇ ರೀತಿಯ ತಾಳೆಗರಿಗಳಿದ್ದಾವೆ. ಒಮ್ಮೆ ಬನ್ನಿ, ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಳಿ, ಉಚಿತ.
ಯಾರು ಇದನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಯಾವ ಜ್ಯೋತಿಷ್ಯರು ಕೊಡ್ತಾರಾ ನಿಮಗೆ ಉಚಿತವಾಗಿ ಜ್ಯೋತಿಷ್ಯ ಹೇಳ್ತಾರಾ? ಇಲ್ಲ ಅಲ್ವಾ? ಹಾಗಾಗಿ ಈ ತಿಂಗಳು ನಾನು ಹೇಳಿದಂತಹ ಭವಿಷ್ಯದ ಸತ್ಯಾಸತ್ಯತೆಗೆ ನೀವು ಇಲ್ಲಿ ಬಂದು ಪರಾಮರ್ಶೆಯನ್ನು ಮಾಡಿಕೊಳ್ಳಬಹುದು ಅನ್ನೋದಕ್ಕೋಸ್ಕರ ನಿಮಗೆ ಈ ಭರವಸೆಯನ್ನು ಕೊಡ್ತಾ ಇದ್ದೇನೆ. ಗ್ರಹಸ್ಥಿತಿಗಳ ಆಧಾರದ ಮೇಲೆ ಏನೇನಾಗಬಹುದು ಮೇಷರಾಶಿಯವರಿಗೆ ಫೆಬ್ರವರಿ 2025ರಲ್ಲಿ ನೋಡಿ. ದ್ವಿತೀಯದಲ್ಲಿ ಗುರು ಇರ್ತಕ್ಕಂಥದ್ರಿಂದ 2, 5, 7, 9, 11 ಗುರುವಿಗೆ ವಿಶೇಷವಾದಂತಹ ಸ್ಥಾನ, ಗುರುಬಲ ಇದೆ. ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಈ ತಿಂಗಳಲ್ಲೂ ಕೂಡ ನೆರವೇರುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಸಂದೇಹ ಇಲ್ಲ. ಇನ್ನು ಕುಜ ತೃತೀಯದಲ್ಲಿ ಮೂರನೇ ಮನೆಯಲ್ಲಿರ್ತಕ್ಕಂತಹ ಕುಜ 3, 6, 11 ಕುಜನಿಗೆ ವಿಶೇಷವಾದಂತಹ ಒಂದು ಉತ್ತಮ ಫಲ ಕೊಡುವಂತಹ ಜಾಗ, ಗೋಚಾರದ ಸ್ಥಾನದಲ್ಲಿ ಶುಭ ಸ್ಥಾನ ಅಂತ ಹೇಳ್ತೇವೆ ನಾವು. ಹಾಗಾಗಿ ಮೂರನೇ ಮನೆಯಲ್ಲಿರ್ತಕ್ಕಂತಹ ಕುಜ ಅತ್ಯಂತ ಹೆಚ್ಚು ಯಶಸ್ಸನ್ನ ಕೊಡ್ತಾ ಹೋಗ್ತಾನೆ, ಜಯವನ್ನು ಕೊಡ್ತಾ ಹೋಗ್ತಾನೆ, ಭೂಮಿಕಾರಕನಾಗಿ ನಿಮಗೆ ಭೂಮಿ ಯೋಗವನ್ನು ಕೊಡ್ತಾ ಹೋಗ್ತಾನೆ. ಇದೆಲ್ಲ ಯಾಕೆ ಸಾಧ್ಯವಾಗತ್ತೆ, ಹೇಗೆ ಸಾಧ್ಯ ಆಗತ್ತೆ ಅಂತಂದ್ರೆ, ನಿಮಗೆ ಬರೋ ತಿಂಗಳು ನೆಕ್ಸ್ಟ್ ತಿಂಗಳಿಂದ ಹಿಡಿದು ಅಂದ್ರೆ ಮಾರ್ಚ್ ಎಂಡ್ಗೆ ನಿಮ್ಮ ರಾಶಿಗೆ ಸಾಡೆ ಸಾತು ಪ್ರಾರಂಭ ಆಗತ್ತೆ. ಅಂದ್ರೆ ಮೀನರಾಶಿಗೆ ಶನಿ ಪ್ರವೇಶ ಆದ ತಕ್ಷಣ ನಿಮಗೆ ಸಾಡೆ ಸಾತು. ಸಾಡೆ ಸಾತು ಬರುವ ಮೊದಲು ನಿಮ್ಗೆ ಏನೇನ ಭಗವಂತ ಕೊಡಬೇಕಾಗಿತ್ತೋ ಅದನ್ನಷ್ಟನ್ನು ಕೊಡ್ತಾನೆ. ಸಾಡೆ ಸಾತು ಬಂದಾಗ ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದು ಕೊನೆಯಲ್ಲಿ ಹೇಳ್ತೇನೆ. ಆದರೆ ಇಲ್ಲಿ ಕುಜನೂ ಚೆನ್ನಾಗಿದ್ದಾನೆ, ಗುರು ಚೆನ್ನಾಗಿದ್ದಾನೆ. ಹಾಗಾಗಿ ಗುರು ಇರೋದ್ರಿಂದ ಗುರು ಬಲ ಚೆನ್ನಾಗಿದೆ, ಕುಜ ಚೆನ್ನಾಗಿರೋದ್ರಿಂದ ಭೂಮಿ ಯೋಗ, ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳಿದ್ರೆ ಕೂಡ ಅದು ಕೂಡ ದೂರವಾಗುತ್ತೆ. ಕೇತು ಆರನೇ ಮನೆಯಲ್ಲಿ ನೋಡಿ, ಕನ್ಯಾ ರಾಶಿಯಲ್ಲಿದ್ದಾನೆ ಕೇತು. ಆರನೇ ಮನೆಯು ಕೂಡ ಕೇತುವಿಗೆ ಅತ್ಯಂತ ಹೆಚ್ಚು ಶುಭ ಫಲವನ್ನು ನೀಡುವಂತಹ ಜಾಗ. 3, 6, 11 ಕೇತುವಿಗೆ ಅತ್ಯಂತ ಹೆಚ್ಚು ಶುಭ. ಹಾಗಾದ್ರೆ ಸಾಧಕ ಕೇತು ಏನು ಫಲವನ್ನು ಕೊಡ್ತಾನೆ? ಕೇತುಂ ಕುಲಸ್ಯ ಉನ್ನತಿ, ಮನೆಯ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ ಕೇತು. ಹಾಗಾಗಿ ಕೇತು ಗ್ರಹ ಕೂಡ ಚೆನ್ನಾಗಿದೆ. ಇದೇ ಕಾರಣಕ್ಕೆ ನಾನು ಹೇಳ್ತಾ ಇದ್ದಿದ್ದು ಪ್ರಾರಂಭದಿಂದ, ಈ ತಿಂಗಳು ನಿಮಗೆ ಸತ್ಯಾಸತ್ಯತೆಗಳು ನಿಮಗೆ ಸಿಗತ್ತೆ. ಅಂದ್ರೆ ಎಲ್ಲಾ ಗ್ರಹಗಳು, ಅತ್ಯಂತ ಹೆಚ್ಚು ಗ್ರಹಗಳು ಶುಭಯೋಗದಲ್ಲಿ ಅಥವಾ ಶುಭ ಸ್ಥಾನದಲ್ಲಿ ಇದ್ದಾವೆ. ನೋಡಿ, ಸೂರ್ಯ 10ನೇ ಮನೆಯಿಂದ 11ನೇ ಮನೆಗೆ ತನ್ನ ಮಗನಾಗಿರ್ತಕ್ಕಂತಹ ಶನಿಯ ಮನೆಯ ಪ್ರವೇಶವನ್ನ ಈ ತಿಂಗಳಲ್ಲಿ ಮಾಡ್ತಾನೆ. ಮಕರ ರಾಶಿಯಿಂದ ಕುಂಭರಾಶಿಗೆ ತನ್ನ ಮಗನಾಗಿರ್ತಕ್ಕಂತಹ ಶನಿಯ ಮನೆಗೆ ಪ್ರವೇಶವನ್ನು ಮಾಡ್ತಾನೆ ಸೂರ್ಯ. ಅಂದ್ರೆ ಇಲ್ಲಿ ಬುಧನೂ ಅಲ್ಲೇ ಇರ್ತಕ್ಕಂಥದ್ರಿಂದ ಮೊದಲು ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಪ್ರಾರಂಭದಲ್ಲಿ, ತಿಂಗಳ ಪ್ರಾರಂಭದಲ್ಲಿ ಬುಧಾದಿತ್ಯ ಯೋಗ, ಅದು ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ. ಮೇಷರಾಶಿಯವರು ಪ್ರಮೋಷನ್ನು, ಇನ್ಕ್ರಿಮೆಂಟು ಈ ರೀತಿಯಾದಂತಹ ಯೋಗಗಳು ಬರುತ್ತೆ. 11ನೇ ಮನೆಗೆ ಹೋದ್ಮೇಲೆ ಏಕಾದಶ ಶುಭ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಅಂದ್ರೆ ನೀವು ಯಾವುದೇ ಕೋರ್ಟ್ ಕೇಸ್ ಇರಲಿ ಅಥವಾ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರಲಿ, ಸಾಲದ ಬಾಧೆ ಇರ್ಬೋದು, ಅನಾರೋಗ್ಯ ಇರ್ಬೋದು, ಅಥವಾ ಯಾವುದೋ ಒಂದು ಆಪಾದನೆಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದಿರಬಹುದು. ಇದೆಲ್ಲದರಿಂದ ಹೊರಗೆ ಬರುವಂತಹ ಸ್ಥಾನ 11ನೇ ಮನೆ ಏಕಾದಶಿ ಶುಭ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾದಾಗ. ಹಾಗಾಗಿ ಕರ್ಮಸ್ಥಾನದಲ್ಲಿಯೂ ಏಕಾದಶಿ ಶುಭ ಸ್ಥಾನದಲ್ಲಿಯೂ ಎರಡೆರಡು ಸ್ಥಾನದಲ್ಲಿ ಒಂದೇ ತಿಂಗಳು ನಿಮಗೆ ಬುಧಾದಿತ್ಯ ಯೋಗ, ಎರಡೂ ಶುಭ ಫಲವನ್ನು ಕೊಡುವಂತಹ ಜಾಗ. ಇನ್ನು 12ನೇ ಮನೆ ಬುಧ ಹೋದ ಮೇಲೆ ಒಂದು ಸ್ವಲ್ಪ ತೆಗೆದುಕೊಳ್ತಕ್ಕಂತಹ ತೀರ್ಮಾನದಲ್ಲಿ ಒಂದಷ್ಟು ವೇರಿಯೇಷನ್ ಆಗುತ್ತೆ. ಅದಕ್ಕೆ ಪರಿಹಾರವನ್ನು ಕೊನೆಯಲ್ಲಿ ಹೇಳ್ತೇನೆ. ಶನಿ 11ನೇ ಮನೆಯಲ್ಲಿ ನೋಡಿ, ಮೂರು ಗ್ರಹಗಳ ಯುತಿ ಒಂದು ವಿಶೇಷವಾದಂತಹ ಫಲವನ್ನು ನಿಮಗೆ ಕೊಡುತ್ತೆ. ಬುಧಾದಿತ್ಯ ಯೋಗದ ಜೊತೆಗೆ ಸೂರ್ಯ ಶನಿಯ ಮನೆಯನ್ನು ಪ್ರವೇಶ ಮಾಡಿರ್ತಕ್ಕಂಥದ್ದು, ಅಲ್ಲಿ ಬುಧನೂ ಬರ್ತಕ್ಕಂಥದ್ರಿಂದ ಬುಧಾದಿತ್ಯ ಯೋಗದ ಜೊತೆಗೆ ಶನಿ ಒಂದು ವಿಶೇಷವಾದಂತಹ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದ ಹಾಗೆ ಒಂದು ಯೋಗವನ್ನು ರಚನೆ ಮಾಡುತ್ತೆ. ಬಟ್ ಈ ಯೋಗ ಎಲ್ಲ ನಮ್ಗೆ ವರ್ಕ್ ಆಗ್ಬಿಡುತ್ತಾ ಗುರುಗಳೇ? ಪ್ರತಿದಿನ ಬೆಳಗಾದ್ರೆ ನಾವು ನಿಮಗೆ ಪಂಚಮಹಾಪುರುಷ ಯೋಗ ಇದೆ, ಶಶಯೋಗ ಇದೆ, ಈ ರೀತಿ ಎಲ್ಲ ಓದ್ತಾ ಇರ್ತೇವೆ, ಕೇಳ್ತಾ ಇರ್ತೇವೆ, ಇದೆಲ್ಲ ವರ್ಕ್ ಆಗತ್ತಾ? ಇವೆಲ್ಲ ವರ್ಕ್ ಆಗ್ಬೇಕು ಅಂದ್ರೆ ನಿಮ್ ಜಾತಕ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರವಾಗಿ ಹೇಳಿದ್ದು ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ಉಚಿತವಾಗಿ ಭವಿಷ್ಯ ಸಲಹೆ, ಜ್ಯೋತಿಷ್ಯ ಸಲಹೆ ಮಾತ್ರ. ಗುರುಗಳೇ ಆಮೇಲೆ ನನಗೆ ಯಜ್ಞ ಯಾಗ ಮಾಡಿಕೊಡಿ ಅಂತ ಹೇಳ್ಬಿಟ್ಟಿರ, ಹಾಗಲ್ಲ. ಭವಿಷ್ಯದ ಸಲಹೆಯನ್ನ, ಉಚಿತವಾದಂತಹ ಜ್ಯೋತಿಷ್ಯ ಸಲಹೆಯನ್ನ ನಿಮಗೆ ನೀಡಲಾಗತ್ತೆ. ಇಲ್ಲಿ ಹೇಗೆ ಬರೋದು ಗುರುಗಳೇ? ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಅಂತ ಗೂಗಲಲ್ಲಿ ಹಾಕಿ ನಿಮಗೆ ಲೊಕೇಶನ್ ಕೂಡ ಕೊಡುತ್ತೆ. ಶುಕ್ರ ಮತ್ತೆ ರಾಹು ನೋಡಿ, 12ನೇ ಮನೆಯಲ್ಲಿ ಶುಕ್ರ ಮತ್ತೆ ರಾಹು, ಅಲ್ಲಿ ಬುಧನೂ ಬಂದು ಸೇರಿಕೊಳ್ತಾನೆ. ಮತ್ತು 12ನೇ ಮನೆಯಲ್ಲಿ ಬುಧ ಶುಕ್ರರ ಸಂಯೋಗವೂ ಆಗತ್ತೆ, ರಾಹು ಗ್ರಹ ಅಲ್ಲೇ ಇರುತ್ತೆ. ಈ ಯೋಗವೂ ಕೂಡ ಉತ್ತಮವಾದಂತಹ ಆರೋಗ್ಯದ ದೃಷ್ಟಿಯಿಂದ ಒಂದಷ್ಟು ಹೆಲ್ಪನ್ನು, ಸಹಾಯವನ್ನು ಮಾಡುತ್ತೆ. ಹಾಗಾದ್ರೆ ಪರಿಹಾರವನ್ನು ಏನು ಮಾಡ್ಕೋಬೇಕು ಗುರುಗಳೇ? ನಾನು ಯಾವ ತಿಂಗಳಲ್ಲೂ ನಿಮಗೆ ಸರ್ವೇ ಸಾಮಾನ್ಯವಾಗಿ ಯಜ್ಞ ಮಾಡ್ಕೊಳ್ಳಿ, ಯಾಗ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಬಟ್ ಈ ತಿಂಗಳಲ್ಲಿ ನಾನು ನಿಮ್ಗೆ ಹೇಳ್ತೇನೆ. ಯಾಕೆ ಅಂತಂದ್ರೆ ನೋಡಿ, ಬರೋ ತಿಂಗಳು ನಿಮಗೆ 7.5 ಪ್ರಾರಂಭ ಆಗುತ್ತೆ. ಅಲ್ಲಿಂದ 2.5 ವರ್ಷಗಳ ಕಾಲ 7.5 ಅಂದರೆ ಅದರಲ್ಲೂ ವಿಶೇಷವಾಗಿ ಒಂದು ಸುಮಾರು 30 ವರ್ಷದಿಂದ 60 ವರ್ಷ ವಯಸ್ಸಿನವರೆಗೆ ಎರಡನೇ ಸಲ 7.5 ಬಂದಿರುವಂತಹ ಸಾಧ್ಯತೆಗಳೇ ಹೆಚ್ಚಿರುತ್ತೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲಿ ಶಕ್ತಿ ಇದ್ರೆ, ಸಾಧ್ಯ ಇದ್ರೆ ಸಾಮೂಹಿಕವಾಗಾದ್ರೂ ಆಗಲಿ ಅಥವಾ ಇಂಡಿವಿಜುವಲ್ ಆಗಿ ಒಂದು ಅಖಂಡ ಶನಿ ಶಾಂತಿ ಹೋಮ ಮಾಡಿಸ್ಕೊಳ್ಳಿ. ಆ 7.5 ಏನಿದೆ ಅದು ನೆಗೆಟಿವ್ ರೀತಿಯಲ್ಲಿ ವರ್ಕ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಹಾಗಾಗಿ ಅಖಂಡ ಶನಿ ಶಾಂತಿ, ಶನಿ ಶಾಂತಿ ಜಪ, ತದ್ದಶಾಂಶ ಹೋಮ, ತದ್ದಶಾಂಶ ತರ್ಪಣ, ಈ ರೀತಿಯಲ್ಲಿ ಶನಿಶಾಂತಿ ಹೋಮ ಮಾಡಿಸ್ಕೊಳ್ಳಿ. ಶನೀಶ್ವರನ ತೈಲಾಭಿಷೇಕ ಮಾಡ್ಕೊಳ್ಳಿ. ಶನಿ ಪರಮಾತ್ಮನ ಆರಾಧನೆಯನ್ನು ಮಾಡಿದ್ರೆ ಸುಮಾರು 30ರಿಂದ 60 ವರ್ಷ ವಯಸ್ಸಿನ ಈ ಭಾಗದಲ್ಲಿರ್ತಕ್ಕಂಥದ್ದು, ಅಥವಾ ಅಪ್ ಟು 70 ಅಂತ ಅಂದ್ಕೊಳ್ಳಿ, 30ರಿಂದ 70 ವರ್ಷ ವಯಸ್ಸಿನ ವ್ಯಕ್ತಿಗಳಿಗೆ 7.5 ಅನ್ನುವಂಥದ್ದು ತುಂಬ ತೊಂದರೆಯನ್ನು ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಅದು ನೆಕ್ಸ್ಟ್ ಮಂತ್ಗೆ. ಆದರೆ ಪರಿಹಾರವನ್ನು ಮೊದಲೇ ಮಾಡ್ಕೋಬೇಕಾಗತ್ತೆ. ಸಮಸ್ಯೆ ಬರುವ ಮೊದಲೇ ಪರಿಹಾರವನ್ನು ಕಂಡುಕೊಳ್ಳಬೇಕು. ಹಾಗಾಗಿ ಅಖಂಡ ಶನಿಶಾಂತಿ ಹೋಮ ಅಥವಾ ಶನಿಶಾಂತಿ ಜಪ, ಶನಿಶಾಂತಿ ಪೂಜೆ ಮಾಡಿಸ್ಕೊಳ್ಳಿ.
ಇದು ನಿಮಗೆ ತುಂಬಾ ಅತ್ಯವಶ್ಯಕ ನಿಮ್ಮ ಜಾತಕದ ಆಧಾರದ ಮೇಲೆ. ಇಲ್ಲೇ ಹೋದರೆ ಅನಾರೋಗ್ಯ ಬರುವಂತಹ ಸಾಧ್ಯತೆಗಳಿರುತ್ತೆ 7.5 ಬರುವಂತಹ ಹಂತದಲ್ಲಿ, ಅಥವಾ ಕೆಲಸ ಹೊರಟೋಗುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಹಣಕಾಸಿನ ವಿಷಯದಲ್ಲಿ ಲಾಸ್ ಆಗುವಂತಹ ಸಾಧ್ಯತೆಗಳು. ಗುರುಗಳೇ, 7.5 ಶುರುವಾಗುವಂತಹ ಮೊದಲು ನನಗೆ ಆರ್ಥಿಕ ಲಾಸ್ ಆಯಿತು ಅಂತ ಹೇಳ್ತೀವಿ, ಕೆಲಸ ಹೊರಟೋಯ್ತು ಅಂತ ಹೇಳ್ತೀವಿ, ಅನಾರೋಗ್ಯ ಶುರು ಆಯಿತು ಅಂತ ಹೇಳ್ತೀವಿ. ಹೆದರಿಸ್ತಾ ಇರೋದಲ್ಲ, ಜಾಗರೂಕತೆ. ಹಾಗಾಗಿ ನೋಡಿ, ಯಾರಿಗೆ ಅವಶ್ಯಕತೆ ಇದೆಯೋ ಅವರು ಇದನ್ನ ಪರಿಹಾರ ಮಾಡ್ಕೊಳ್ಳಿ, ಶನಿಶಾಂತಿ ಮಾಡಿಸ್ಕೊಳ್ಳಿ, ಒಳ್ಳೇದಾಗತ್ತೆ. ಯಾವುದೇ ರೀತಿಯಂತಹ ಭಯ ಬೀಳಿಸ್ತಾ ಇಲ್ಲ, ನಂಬಿಕೆ ನಂಬುದು ಬಿಡೋದು ನಿಮಗೆ ಬಿಟ್ಟಿದ್ದು. ಆದರೆ ಭವಿಷ್ಯ ಮಹಾಗಣಪತಿ ನೋಡಿದಂತಹ ಕ್ಷೇತ್ರದಲ್ಲಿ ಸತ್ಯವಾದಂತಹ ಫಲ ನಿಮಗೆ ಸಿಗತ್ತೆ. ಗುರುಗಳೇ, ನನಗೆ ಇದನ್ನೆಲ್ಲ ಮಾಡಿಸೋಕೆ ಶಕ್ತಿ ಇಲ್ಲ, ಏನು ಮಾಡಲಿ ಹಾಗಾದ್ರೆ? ಹಾಗಾದ್ರೆ ಕಾರ್ಯಸಿದ್ಧಿ ಆಂಜನೇಯ ಮಂತ್ರವನ್ನು ಹೇಳಿಕೊಳ್ಳಿ. ಕಾರ್ಯಸಿದ್ಧಿ ಹನುಮಾನ್ ಮಂತ್ರ. ತ್ವಮಸ್ಮಿನ್ ಕಾರ್ಯನಿರ್ಯೋಗೇ ಪ್ರಮಾಣಂ ಹರಿಸತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷೇಕರೋ ಭವ. ದುಃಖವನ್ನು ದೂರ ಮಾಡ್ತಕ್ಕಂತಹ ಆಂಜನೇಯನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಮುಂದುವರಿದ ಭಾಗವಾಗಿ ಎಲ್ಲ ಡಿಸ್ಪ್ಲೇನಲ್ಲಿ ಬರುತ್ತೆ, ಓದ್ಕೊಳ್ಳಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂವದ ಶ್ರೀರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಸಾಧ್ಯ ಇದ್ದರೆ ಶಕ್ತಿ ಇದ್ದವರು, ಹತ್ತಿರದಲ್ಲಿರ್ತಕ್ಕಂಥವ್ರು ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ನಿಮ್ಮ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಿ. ಭವಿಷ್ಯದಲ್ಲಿ ಒಂದು ಉತ್ತಮವಾದಂತಹ ಶುಭ ಫಲವನ್ನು ಅಪೇಕ್ಷೆ ಮಾಡಿ ಅಂತ ಹೇಳ್ತಾ 2025 ಫೆಬ್ರವರಿ ತಿಂಗಳಿನ ಮೇಷರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.